ಕೆಲವು ತಿಂಗಳ ನಂತರ. ಓ ಚಿಕ್ಕವ, ಈಗ ಬಂದೆ? ಹ್ಞೂ ಕಣ್ ಮಗ, ಈಗ ಬಂದೆ. ಚೆನ್ನಾಗಿದ್ದೀಯಾ? ಹ್ಞೂ ಬಾ, ಚೆನ್ನಾಗಿವ್ನಿ ಕತೆ. ನೀನು ಚಿಕ್ಕವ, ಚಿಕ್ಕಪ್ಪ ಚೆನ್ನಾಗದ? ಹ್ಞೂ, ಚಂದಾಗದೆ ಕಣವ ನಿಮ್ಮ ಚಿಕ್ಕಪ್ಪ. ಅವನಿಗೇನು ಶ್ವಾಸೆ ಮಾಡಿಕ್ತಾಳೆ, ಅಚ್ಚುಕಟ್ಟಾಗಿ ಉಣ್ಕತ್ತಾನೆ, ತಿನ್ಕತ್ತಾನೆ, ತಿರಿಕತ್ತಾನೆ, ಆರಾಮಾಗ ಅವನೇ. ಸುಮ್ಮನಿರು ಚಿಕ್ಕವ, ಅದನ್ನೆಲ್ಲ ಕೇಳೋದು. ಚೆನ್ನಾಗಿರ್ಲಿ, ಸುಮ್ಮನಿರು. ಅಯ್ಯೋ, ಚೆನ್ನಾಗಿರ್ಲ ಹಾಕವ್ವ, ಬೇಡ ಅಂತಂದಿದಾರ. ಚೆನ್ನಾಗಿರ್ಬೇಡ ಅಂತಂದಿದವ ನಾವು. ಚೆನ್ನಾಗಿರ್ಲ ಹಾಕು. ಭಾಳ ದಿವಸ ಆಗೋಯ್ತಲ್ಲವ್ವ, ನೋಡಂಗ ಆಗ್ಬಿಡ್ತು. ನಿನ್ಗಾರೆ ಜ್ಞಾನಿಲ್ಲ ಹೋಗ್ಬೇಕು, ನಮ್ಮ ಚಿಕ್ಕವ್ವ ನೋಡ್ಬೇಕು ಅನ್ನೋದು. ನಾನಾರು ನೋಡ್ಬೇಕಲ್ಲವ್ವ. ಅಲಕನ್ ಚಿಕ್ಕವ್ವ, ಸರಿ ಬಿಡು, ಬಂದ್ರೇನು ಸುಮ್ಕಿರು. ಅಯ್ಯೋ ಚಿಕ್ಕವ್ವ, ಎಲ್ಲೂ ಹೋಗಂಗಿಲ್ಲ, ಸುಮ್ಕಿರು. ಈ ದನ ಕರಗಳು ಕಟ್ಟಕ್ಕಾಗ್ಬಿಟ್ಟು ಏನತ್ತಾಗೆ ಸಾಕಾದಂಗ ಆಯ್ತದೆ ಕಣ್ ಚಿಕ್ಕವ್ವ. ಎಲ್ಲಂದ್ರೆ ಎಲ್ಲೂ ಹೋಗಕ್ಕಾಗಿಲ್ಲ. ಇನ್ನೇನವ್ವ, ಇಲ್ಲ ತಮೆಗೂಡ ಎಲ್ಗೋದ? ಅಯ್ಯೋ, ಬಾರಿ ಟಕ ಹೋಗು ಹೋಗಾರೆ 2 ತಿಂಗಳಾಯ್ತು. ಗರ್ಗರ್ನ ಹೋಗಿ ಬರ್ಬರ್ನು ಬರ್ತಾನೆ. ಹಿಂಗಾದ್ರೆ ಯಾರು ಚಿಕ್ಕ ಕೊಟ್ಟರು ಚಿಕ್ಕವ ಎಣ್ಣ? ಯಾರು ಕೊಟ್ಟರು? ಕಾಣೆ ಕಣವ, ನಿನ್ನ ಅದ್ನಿ ಮಗಳನ್ನ ಮಾಡ್ಕೋತಗೆ, ಚಂದಿ ಮಾಡ್ಕೋತಗೆ. ಸುಮ್ ಕುತ್ಕೋ ಚಿಕ್ಕವ, ಭಾಳ ನಂಟು ಚಂದ ಅಲ್ವಾ? ಅದಕ್ಕೆ ಅದನ್ನೇ ಮಾಡ್ಕೋಬೇಕು. ಅಯ್ಯ ಮಾಡು ಬಂಗವ. ಅಯ್ಯೋ, ಒಬ್ರು ಒಬ್ರು ಒಪ್ಕೊಂಡಿದಾರಂತಲ್ಲ, ತಗ ಮಾಡ್ಬಿಡ್ತಾ ನಿನಗೇನು? ಹೆಂಗೋ ಬಾಳಾಟ ಮಾಡ್ಕೊಂಡು ಹೋಲಿ. ನಾಳೆ ದಿವಸಕ್ಕೆ ನೀ ನಾನು ಒಪ್ಪುತ್ತಾವ ಮಾಡ್ನಿಲ್ಲ, ಈಗ ಎಂತೆನ್ನೋ ತಂದು ಕೊಡ್ತೆ ಅನ್ಸ್ಕೊಂಡಿಯ. ಬೋರೋಳು ಎಂತಳು ಬಂದೋಳು. ಅದೇ ಕಚ್ಕಟ್ಟಾಗಿರತ್ತಕ್ ನೋಡ್ತೀನಿ ಕಣ್ಚಿಕವ. ಚೆನ್ನಾಗಿ ಇರೋಳನ್ನ ನೋಡ್ತೀನಿ. ಗುಣಮನವಾಗಿರ್ಬೇಕು. ನಾನು ಸೊಸೆಯಾಗಿ ಬರೋಳು ಮನೇಲಿ ಎಲ್ಲನೂ ವಕ್ತಾರ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಹೋಗ್ಬೇಕು ಕಣ್ಚಿಕವ. ಹಂಗೆ ಅದು ಚಿಕ್ಕವ ಹೇಳಿ ನೀನೇ. ಅದು ಸರಿನೇ. 3-4 ಎಕರೆಗೆ ಯಾರವ ಕೊಟ್ಟರು ಇವತ್ತಿನ ಕಾಲದಲ್ಲಿ? ಅದಕ್ಕೆ ಕಣ್ಚಿಕವ, ನೀನು ಎಲ್ಲರಿದ್ರೆ ನೋಡು, ಒಂದು ಎಣ್ಣೆ ಪತ್ತೆ ಮಾಡಿ ಚಿಕ್ಕವ ಒಂಚೂರ. 30-40 ಎಕರೆ ಅಂತ ಹೇಳು ಸುಳ್ಳೆ. ನಮ್ಮ ಹೊಟ್ಟೆ ನಂಗಂತ ಹೇಳೋನೆ. ಸುಳ್ಳು ಹೇಳ್ಬಿಟ್ಟೆ ಮಾಡ್ಕೋಬೇಕು ಕಣಮಿ. ಸುಳ್ಳು ಹೇಳ್ಬಿಟ್ಟು ಮಾಡ್ಕೊಳ್ಳೋದು, ಮಾಡ್ಕೊಂಡಾದ್ಮೇಲೆ ಏನು ಬಂದೋಳು ತಿರ್ಗಾ ಹೋದಳ. ಒಂದು ಮದುವೆ ಮಾಡೋಕ್ಕೆ ಸಾವಿರ ಸುಳ್ಳು ಹೇಳಿದ್ರು ಏನೋ ಆಯ್ಕಿಲ್ಲ ಹೇಳು ಅಂದ್ಬಿಟ್ಟಂಗೆ ಅಂತಿದ್ರು. ಏನು ಓಡ್ ಚಿಕ್ಕವ, ನಿಮ್ಮ ಓದಿಕ ಯಾವ್ದಾರ ಒಂದು ಎಣ್ಣಿದ್ರೆ ನೋಡ್ತೀನಿ ನೋಡ್ತೀನಿ, ಸುಮ್ಮನಿರವ. ಎಲ್ಲವ ತಾಯಮ್ಮ ಕಾಣ್ತಾ ಇಲ್ವಲ್ಲ ನಿನ್ ಮಗ್ಳೆಲ್ಲ? ಅದಕ್ಕೆ ಮದ್ವೆ ಮಾಡಕ್ಕಿಲ್ವ ಬೆಣ್ಣ? ಮಾಡ್ಬೇಕು ಕಣ್ ಚಿಕ್ಕವ. ಆಯ್ತು, ಈಗ ಮಾಡ್ಬೇಡ್ದ. ಇನ್ನೆಷ್ಟು ದಿಸ್ಕೊಂಡ ಮಡಿಕೊಂಡ್ ಕುತ್ಕೊಳಕ್ಕದೊಳ್ನ ಮಾಡ್ಬಿಡ್ತೀವಿ. ಮಾಡು ಮಾಡವ, ಮಾಡ್ಬಿಡು. ಅಯ್ಯೋ, ಎಷ್ಟು ದಿವ್ಸ ಕಂಡು ಇರ್ಸ್ಕೊಂಡ್ರು ಕಂಡೋರ್ ಮನೆ ಕಳ್ಸೋ ತಪ್ಪೋಕಿಲ್ಲ. ಸತ್ಯ ಇದ್ದಾಗಲೇ ಮಾಡಿ ಕಳಿಸ್ಬಿಡು. ಅವ್ರ ಅನ್ಪಾಡವ್ರು ಹೆಂಗಾರ ಹೊತ್ಕೊಳ್ಳಿ. ಅದಕ್ಕೆ ಕಣ್ ಚಿಕ್ಕವ. ಅಯ್ಯೋ, ನಂದು ಅಷ್ಟೇ, ಅಚ್ಚುಕಟ್ಟಾಗಿ ಮದುವೆ ಮಾಡಿ ಕಳಿಸ್ತೀನಿ ಚಿಕ್ಕವ. ಇನ್ನು ಮುಂದಕ್ಕೆ ಬಿಟ್ಟಿದ್ದ ಅವ್ರದ್ದು, ಇನ್ನೇನು ಮಾಡಂಗಿದ್ದ ಚಿಕ್ಕವ. ಒಳ್ಳೇದಾಯ್ತದೆ, ಸುಮ್ಮನೀರು. ಎಲ್ಲತ್ ನಿನ್ ಮಗಳು ಒಳಗವಳಲೇ? ನಗಿ ಹೊಡಿಲಿ, ಅಜ್ಜಿ ಬಂದದೆ ಬೈಲಿ. ಓ ಅಮ್ಮ, ಚೆನ್ನಾಗಿದ್ಯಾ? ಹ್ಞೂ, ಚೆನ್ನಾಗಿವ್ನಿ. ಹ್ಞೂ, ಇದ್ಯಾಕೆ ಎಷ್ಟು ಗಾತ್ರಕ್ಕಾಗಿದೆಯಲ್ಲ? ಅದೇನೋ ಕಣೆ ಕಂಚಿಕವ, ಹ್ಞೂ, ಇದ್ದಕ್ಕಿದ್ದಂಗೆ ಯಾಕೋ ದಪ್ಪನೇ ಆಗೋದ್ಲು. ಬಾ ಇಲ್ಲಿ ತಾಯಮ್ಮ, ಬಾಯಿಲಿ. ಯಾಕಮ್ಮ? ಏನೂ ಇಲ್ಲ, ಹೋಗೋಲಿ ಒಂದು ಲೋಟ ಕಾಪಿ ಕಾಯಿಸ್ಕೊ ಬರೋಗು. ಓಲೆ ಹೋಗಿ ಕಾಪಿ ಕಾಯಿಸ್ಕೊ ಬಂದು ಕೊಡು. ಯಾಕೆ ಚಿಕ್ಕವ, ಯಾಕೊಂಥರ ಅದೆಯಲ್ಲ? ಅಯ್ಯೋ, ನಿನ್ ದೊಡ್ಡ ಬಾಯಲ್ಲಿ ಮುನ್ನಾಕ, ನಿನ್ಗೇನು ತಿಳುವಳಿಕೆ ಇಲ್ವಾ? ಅಲ್ಲ, ಮನೆ ತಕ್ಕ ಯಾರು ಬತ್ತಿದ್ರಲ್ಲೇ ಚಿಕ್ಕವ. ಏ, ಸರಿಯಾಗಿ ಹೇಳೋದೇನು? ನನಗೆ ಏನು ಗೊತ್ತಾಕಿಲ್ಲ ನನಗೆ ಹಿಂಗೆ ಹೇಳಿದ್ರೆ. ಅಯ್ಯೋ ಮುಂಡೆ ಮಗಳೇ, ನಿನ್ನ ಮಗಳು ಬಸ್ರಿ ಆಗೋಳೆ ಕಣವ. ಚಿಕ್ಕವ, ಏನು ಹೇಳ್ತದೆ ಚಿಕ್ಕವ ನೀನು? ನಾನು ಯಾಕೆ ಸುಳ್ಳು ಹೇಳನೆ? ಯಾವನ್ ಬಸ್ರಾಗಿದ್ದಳು? ಹೋಗಿ ಕೇಳು ನಿನ್ನ ಮಗಳನ್ನ. ಅಯ್ಯೋ, ಎಂತ ಕತ್ತೆ ಮುಂಡೆ, ಎಂತ ಕೆಲಸ ಮಾಡಿದ್ಲು ಚಿಕ್ಕವ್ವ ಇವಳು. ಅಯ್ಯೋ ಅಯ್ಯೋ ಅಯ್ಯೋ, ಪಾಪಿ ಮುಂಡೆ, ಪಾಪಿ ಮುಂಡೆ, ಯಾವನ್ನೇ ಯಾವನ್ನೇ ಅವನು? ನಡಿ ಆಚೆಗೆ, ನಡಿ ಆಚೆಗೆ, ಬೊಗಳು ನಡಿ ನೀನು. ಬಿಟ್ಬಿಡವ ಅವ್ವ. ಯಾವನ್ನೇ ಯಾವನ್ನೇ ಕೆಲ ಕಾರಣ ಯಾವನ್ ಹೇಳು? ಅವ್ವ ಹೊಡಿಬೇಡ ಕಣವ, ಅವ್ವ ಹೊಡಿಬೇಡ, ಅವ ಹೇಳ್ತೀನಿ, ಹೊಡಿಬೇಡ ಕಣವ, ಹೊಡಿಬೇಡ ಹೇಳ್ತೀನಿ. ಅವ ಇದಕ್ಕೆಲ್ಲವ ಬಸ್ಸುನೇ ಕಾರಣ ಕಣವ. ಅಯ್ಯೋ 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 ಅಯ್ಯೋ, ತೊಡಗಾಲಿ ತೊಡಗಾಲಿ, ಥೂ ಬೊಗಳು ಬಿಡೆ, ಇಷ್ಟೆಲ್ಲ ಮುಂದುವರ್ದಿವಿ ಅಂತ ಕಟ್ಟಿ ಕಳ್ಸನಲ್ಲ ಟೋಪರ್ ಮುಂಡೆ. ಈಗ ಎಲ್ಲಿ ಹೋಗಿದಾನೆ ಏನೋ, ಹೋಗಿ 7-8 ತಿಂಗಳಾಯ್ತು, ಇನ್ನೂ ಪತ್ತೆನೇ ಇಲ್ಲ ಮುಂಡೆ ಮಗಳೇ. ಹಾ, ಏನೇ ಮಾಡ್ಬೇಕು ಅನ್ಕೊಂಡಿದ್ದೀನಿ ಲೋಪರ್ ಮುಂಡೆ ನೀನು? ಜನಕ್ಕೆ ಗೊತ್ತಾದ್ರೆ ಏನು ಅನ್ಕೊಳಿಕುಣೆ? ಬಾಣೆ ಈಚೆಗೆ ಬಾಲೆ ತಾಯಮ್ಮ, ಕರ್ಕ ಬಾ ಈಚೆಗೆ ಅವಳನ್ನ. ಲೋಪರ್ ಮುಂಡೆ ಇಂಥ ಕೆಲಸ ಮಾಡ್ಬೇಕು ಅಂತ ಕಾಯಿ ಕೂತಿದ್ನೆ, ಮಾನ ಮರೋದಿ ಕಳಿಕೆ ನಮ್ಮನ್ನ. ನಾನು ಅವತ್ತೇ ಹೇಳಿಲ್ವಾ, ನಾವಿಬ್ರು ಇಷ್ಟಪಡ್ತೇವೆ ಮದುವೆ ಮಾಡು ಅಂದ್ಬಿಟ್ಟು, ನೀನು ತಾನೇ ಮಾಡ್ಲಿಲ್ಲ. ಮಾಡ್ಲಿಲ್ಲ ಮಾಡ್ಲಿಲ್ಲ, ಇವಳು ಹೇಳ್ದಷ್ಟು ಮಾಡ್ಬಿಡ್ಬೇಕಾಯ್ತು ಮದುವೆ. ಲೋಪರ್ ಮುಂಡೆ, ಥೂ, ನೀನು ಒಬ್ಳು ಜನ್ಮ, ನಿಂದೊಂದು ಜನ್ಮವ ನಿಂದು. ಎತ್ತ ತಂದೆ ತಾಯಿಗೆ ಇಷ್ಟೊಂದು ಹೊಟ್ಟೆ ಉರ್ಸಿದ್ರೆ ದೇವ್ರು ಒಳ್ಳೇದು ಮಾಡಕ್ಕಿಲ್ಲ ಕಣೆ ನಿನಗೆ. ಕೊಡ್ಬಾರ್ದು ಕೊಟ್ಬಿಡ್ತಾನೆ, ಕೊಡ್ಬಾರ್ದ. ಸುಮ್ಮನಿರತ್ತಾಗೆ, ಎಷ್ಟು ಬೋದ್ರು ಅಷ್ಟೇ, ಎಷ್ಟು ಆಡಿದ್ರು ಅಷ್ಟೇ, ಸುಮ್ಮನೆ ಗಂಟ್ಲರ್ಕೊಂಡಿಯೇ. ಲೇ ತಾಯಮ್ಮ, ಹೋಗು ಬಾಯಿ ಮುಚ್ಕೊಂಡು ಓಲೆ ಒಳಿಕೆ ಹೋಗು ಹೋಗು. ಏನು ಮಾಡ ಚಿಕ್ಕವ್ವ ಈಗ? ನಾಲ್ಕು ಜನ ಗೊತ್ತಾದ್ರೆ ಒಸಿ ಮನ ಮರೋದಿ ಚಿಕ್ಕವ್ವ ಹೇಳ್ತೀಯಲ್ಲ ನೀನು. ಈ ಲೋಪರ್ ಮುಂಡೆ ಈ ಕೆಲಸ ಮಾಡ್ತಾಳೆ ಅಂತ ನನ್ನ ಕನ್ಸು ಮನ್ಸಲ್ಲಿ ಅನ್ಕೊಳ್ತಿಲ್ಲ ಕಣ್ ಚಿಕ್ಕವ್ವ. ಇರಲಿ ಸುಮ್ಮನಿರ್ ತಾಯಿ, ಇರಲಿ ಸುಮ್ಮನಿರು. ನೀನು ತಪ್ಪು ಮಾಡ್ಬಿಟ್ಟೆ. ಅವ್ನು ಬಂದ ತಕ್ಷಣ ಅವನಿಗೆ ತಗೆ ಕಟ್ಟಿ ಕಳಿಸ್ಬಿಟ್ಟಿದ್ರೆ ಏನಾಯ್ತಿತ್ತು? ಇಷ್ಟೊಂದು ಮಿಕ್ ಮೀರೋಳೆ ಅಂತ ನಂಗೇನು ಗೊತ್ತು ಚಿಕ್ಕವ. ಅದಲ್ದ ಇರಕ್ಕೆ ಮನೇನು ಇಲ್ಲ ಕಣ್ ಚಿಕ್ಕವ ಅವ್ರಿಗೆ. ಅವ್ನು ಬದುಕಿಲ್ಲ ಬಾಳಿಲ್ಲ ಏನು ಇಲ್ದತ್ತ ಕೊಟ್ಬಿಟ್ಟು ಆಮೇಲೆ ಕಣ್ಣ ನೋಡಿ ಚಿಕ್ಕವ, ಒಂದೂರಲ್ಲಿ ಬೇರೆ ಇರ್ತಾಳೆ, ತೊಡ್ದು ಎತ್ತಗಾರ ಹೊಂಟೋಗಿದ್ರು ಅಂತಾರ, ದೂರ ದೂರ ಆಗಿರ್ ಮಾಡ್ಕಳ್ಸೋನು. ಕಣ್ಣಾರೆ ನೋಡ್ತಾ ನೋಡ್ತಾವ ಹೆಂಗ್ ಮಾಡನೆ? ಇಲ್ಲ ನನ್ನ ಗಂಡು ಮಕ್ಳಿಲ್ವಾ? ಇಲ್ದವ್ರು ಇಲ್ಲಿಗೆ ಕರ್ಕೊಂಬಂದು ಇರ್ಸ್ಕೊಳ್ದ ನಂಗಿದ್ದದ. ಎರಡು ಜನ ನಾಲ್ಕು ಜನ ಹೋಗಿ ಕೂತ್ಕೊಳ್ಳೋಕೆ ಜಾಗಿಲ್ಲ ಕಣ್ ಚಿಕ್ಕವ ಹೇಳ್ತೀಯ ನೀನು. ನೋಡಿದ್ರೆ ಏನಂತೀಯೋ, ಹೆಂಗದೆ ಮನೆ ಅಂತ ಮಾಡಿದ್ರೆ ಮನೇಲಿ ನೀರು ನಿಂತ್ಕೊತದೆ. ಹೆಂಗದೆ ಗೊತ್ತಾ ಮನೆ, ಹುಲ್ ಗುಡ್ಸು ಗುಡ್ಸು. ಹೆಂಗೆ ಸಾಕಿದೆ ನಾನು ಗುಡ್ಸ್ಲಲ್ಲಿ ಇವ್ರನ್ನ? ನಾನು ಎಷ್ಟೇ ಕಷ್ಟಪಟ್ಟರು ನಮ್ಮ ಮಕ್ಳು ಚೆನ್ನಾಗಿರ್ಲಿ ಅಂತ ನಾವು ಅಷ್ಟು ಆಸೆಯಿಂದ ಸಾಕಿದ್ರೆ ಇವಳು ಈ ಕೆಲಸ ಮಾಡೋಳ ಚಿಕ್ಕವ. ಏನು ಮಾಡೋ ಚಿಕ್ಕವ, ಏನು ಮಾಡೋದು ಹೇಳು? ನೋಡ್ ಮಗ, ನೀನೇನು ತಲೆಗೆಡ್ಸ್ಕೋಬೇಡ. ನಾನು ಇರೋ ಗಂಟ ನೀನು ಯಾಕೆ ತಲೆಗೆಡ್ಸ್ಕೊಂಡು? ಹೆಂಗೋ ನಾನು ಸರಿಯಾದ ಸಮಯಕ್ಕೆ ಇಲ್ಲಿಗೆ ಬಂದಿದ್ದು ಸರಿ ಆಯಿತು, ಇಲ್ಲ ಅಂದಿದ್ರೆ ನಿನಗೆ ಭಾಳ ಕಷ್ಟ ಆಗೋಗೋದು. ನಿಂದ ಅಮ್ಮ ಕಣ್ ಚಿಕ್ಕವ, ನಿನ್ನ ಕಾಲು ಕಟ್ಕೋತೀನಿ, ಅದೇನಾರು ಮಾಡು ಆಯಿತಾ? ನೀನು ನಿಂದ ಅಮ್ಮಯ್ಯ ಅಂತೀನಿ, ಇದರಿಂದ ಮುಕ್ತಿ ಕೊಡಿಸ್ಬಿಡು ಚಿಕ್ಕವ. ನಿಂದ ಅಮ್ಮಯ್ಯ ನಿನ್ನ ಋಣವ ಈ ಜನ್ಮದಲ್ಲಿ ಮರೆಯಕ್ಕಿಲ್ಲ ನಾನು. ಸಾಕಾದಂಗೆ ಆಗ್ಬಿಟ್ಟದೆ. ನಾಲ್ಕು ಚೆನ್ನಾಗಿ ಗೊತ್ತಾದ್ರೆ ಒಸಿ ಆಡ್ಕೊಂಡಾರ ತಂದರೋ ಬರೋರು ಬಂದರೋ. ಹಾಂ, ಏನು ಚಿಕ್ಕವ ಇದು? ಇವಳು ಬಾಲಿಟಕ ಈ ಕೆಲಸ ಮಾಡಿ ನಮ್ಮ ಮಾನ ಮರೋದಿ ಕಳಿಬೇಕು ಅಂತ ಮಾಡಿದಳು ಚಿಕ್ಕವ ಇವಳು. ನೀನು ತಲೆಗೆ ಎಡ್ಸ್ಕೋಬೇಡ ಕಂತಾಯಿ, ನಾನು ಇಲ್ವಾ? ನಾನು ಹೇಳ್ದಷ್ಟು ಮಾಡು ಸಾಕು. ಹಾಂ, ಇದರಿಂದ ಮುಕ್ತಿ ನಾನು ಕೊಡ್ತೀನಿ. ನೀನು ಏನು ಹೇಳಿದ್ರು ನಾನು ಮಾಡ್ತೀನಿ ಕಣ್ ಚಿಕ್ಕವ. ನಿನ್ನ ಋಣ ಈ ಜನ್ಮದಲ್ಲಿ ಮರೆಯಕ್ಕಿಲ್ಲ ನಾನು. ನೋಡಿ ಚಿಕ್ಕವ, ಇವನು ನಮ್ಮ ಒಟ್ಟಿಗ ನಮ್ಮ ಹೊಟ್ಟೆಂಗಾಲಿ ನನ್ನ ಮಗನ್ಗಾಲಿ ಈ ವಿಷಯ ಗೊತ್ತಾಗೋದು ಬೇಡ. ಏನೇ ಮಾಡಿದ್ರು ಅವ್ರಿಗೆ ಗೊತ್ತಾಗೋದು ಬೇಡ ಕಣ್ ಚಿಕ್ಕವ. ಹ್ಞೂ, ನಿನ್ನ ಹಳ್ಳಿ ಮಯ್ಯ ಯಾವ್ದೇ ಬಡ್ಕೊಂಡು ಸತ್ತೋಗ್ಬಿಡ್ತಾನೆ, ಮಾನಿಷ್ಟ ಅವನು. ಇವೆಲ್ಲನೂ ನೋಡಿದ್ರೆ ಅವನು ಸಹಿಸ್ಕೊಂಡಿದ್ದಾನ? ಈ ಕೆಲಸ ಮಾಡಿದ್ರಲ್ಲಿ ಇವಳು ತೊಡಗಲಿ. ಆಯ್ತು ಸುಮ್ಮನಿರು, ನಾನು ಹೇಳ್ತೀನಿ, ನಾನು ಹೇಳ್ದಷ್ಟು ಮಾಡು ನೀನು.
ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ. ಅದೇನಿದ್ರು ಸರಿ ಮಾಡ್ತೀನಿ ನಾನು. ಹಾಂ, ಇದ್ಕೊಂಡು ಮುಕ್ತಿ ಕೊಡ್ತೀನಿ, ನಿನಗೆ ನೆಮ್ಮದಿ ಸಿಗಿಸ್ತೀನಿ. ಸುಮ್ಮನಿರು, ತಲೆಗೆಡ್ಸ್ಕೋಬೇಡ, ಆಯ್ತವ? ಏನು ಮಾಡೋ ಚಿಕ್ಕವ, ಏನು ಮಾಡೋದು ಈಗ? ನನಗೆ ಕೈ ಕಾಲೇ ಓಡ್ತಿಲ್ಲ ಕಣ್ ಚಿಕ್ಕವ ನಿಜವಾಗ್ಲೂ. ನಾವು ಇಲ್ಲಿ ಗಂಟ್ಲು ಮಾನ ಮರೋದಿ ಕಳ್ಕೊಂಡು ಬಾಟ ಮಾಡಿರ್ತೀರ. ಈ ತೊಡಗಲಿಂದ ನಮ್ಗೆ ಈ ಪರಿಸ್ಥಿತಿ ಗೊತ್ತಲ್ಲ. ಅವ್ನು ಹೋಗಿರೋನು ಯಾವಾಗ ಬಂದಾನೆ ಏನೋ ಅದು ಗೊತ್ತಿಲ್ಲ. ಅವ್ನು ಬಂದ್ರು ಅವ್ನು ಮಾಡೋಕೆ ಇಷ್ಟ ಇಲ್ಲ ಕಣ್ ಚಿಕ್ಕವ. ಇದೊಂದ್ರಿಂದ ಮುಕ್ತಿ ಆಗ್ಬಿಟ್ಟು ಮೊದಲು ಇವಳನ್ನೇ ಬೇರೆ ಕಡೆಗೆ ಎಲ್ಲರೂ ಮದುವೆ ಮಾಡಬೇಕು. ಅವ್ನು ಬರೋದಕ್ಕೆ ಎಲ್ಲ ಮುಗಿಸ್ಕೊಬಿಟ್ರೆ ನೆಮ್ಮದಿ ಕೆಲಸ, ಇಲ್ಲಾಂದ್ರೆ ಭಾಳ ಕಷ್ಟ ಆಯ್ತದೆ. ಸರಿ ಆಯಿತು, ನಾನು ಇಲ್ವಾ, ನಾನು ಹೇಳ್ತೀನಿ ಇರು. ಬೈಲಿ. ಏನು ಚಿಕ್ಕವ? ABCD, ಹಾಂ, EFGH IJKLMN ಆಯಿತಾ? OPQRSTUVWXYZ ಅರ್ಥ ಆಯ್ತವ್ವ? ಹ್ಞೂ ಹ್ಞೂ. ಆಮೇಲೆ Sunday, Monday, Tuesday, Wednesday, Thursday, Friday, ಹಾಂ, ಸ್ಯಾಟರ್ಡೆ, ಸಂಡೇ ಆಯ್ತವ್ವ? ಹ್ಞೂ ಸರಿ ಚಿಕ್ಕವ್ವ, ಆಯಿತು. ಕಾಕ, K K, cocoa, ಕ್ರೋ, K K, ಕೈ, ಕೋಕೋ, ಕೌ, ಕಮ್, ಕಹ. ಸರಿ ಕಣ್ ಚಿಕ್ಕವ್ವ, ಸರಿ ಆಯಿತು. ಎಷ್ಟು ಮಾಡು, ಯಾವುದು ಸಮಸ್ಯೆ ಇಲ್ಲ. ಎಲ್ಲಾರೇ ಬಿರ್ನೆ ಗಂಡು ಹುಡುಕ್ಬಿಟ್ಟು ಅವ್ನು ಬರೋ ಹೊತ್ತಿಗೆ ಕೆಲಸ ಮುಗಿದ ಮೇಲೆ ಮೊದಲು ಮದುವೆ ಮಾಡಿ ಕಳಿಸ್ಬಿಡು, ಆಯ್ತವ್ವ? ಆಯ್ತು ಕಣ್ಚಿಕ್ಕವ್ವ, ಆಯ್ತು. ಈ ಸಮಯದಲ್ಲಿ ದೇವ್ರು ಬರಂಗ್ ಬಂದೆ, ನಮ್ಮ ಮಾನ ಮರ್ಯಾದೆ ಉಳಿಸ್ದೆ. ನೀನು ಯಾ ತಲೆಗೆ ಎಳ್ಸ್ಕೊಂಡಿಯೇ? ನಾನಿಲ್ವಾ? ಸುಮ್ಮನಿರು, ಎಲ್ಲ ಸರಿ ಆಯ್ತದೆ. ನಿಜವಾಗ್ಲೂ ದೇವ್ರು ಬರಂಗ್ ಬಂದೆ ಕಣ್ಚಿಕ್ಕವ್ವ ನೀನು, ದೇವ್ರು ಬರಂಗ್ ಬಂದೆ ನೀನು. ನೀನು ಇಲ್ದ ಹೋಗಿ ನಮ್ಮ ಪರಿಸ್ಥಿತಿ ಏನಾಗಬೇಕಾಗಿತ್ತು ನೋಡು. ಈಗ ಮಾತಾಡ್ಕೊಂಡು ಕೂತ್ಕೊಳ್ಳೋಕೆ ಟೈಮ್ ಇಲ್ಲ, ಆಯ್ತಾ? ಆಮೇಲೆ ನೀನು ಹೊಗಳುವಂತೆ. ಮೊದಲು ನಾನು ಹೇಳಿದ ಕೆಲಸ ಮಾಡೋಗು ಓಲೆ. ಸರಿ ಕಣ್ಚಿಕ್ಕವ್ವ, ಆಯ್ತು, ಹೋಯ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.